ಅಪ್ಪು ಕಾರ್ ಅಡ್ಡಗಟ್ಟಿ ಸೆಲ್ಫಿಗಾಗಿ ಮುಗಿಬಿದ್ರು ಅಭಿಮಾನಿಗಳು. ಎಸ್, Nata Sarvabhouma ಸಿನಿಮಾಗೆ ಸಿಕ್ಕಿದ ಪ್ರತಿಕ್ರಿಯೆ ನೋಡಿ ನಟ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮತ್ತೆ ಚಿತ್ರತಂಡ ಖುಷಿಯಾಗಿದೆ. ಅಭಿಮಾನಿಗಳಿಗೆ ಧನ್ಯವಾದ ಹೇಳೋಕೆ ವಿಜಯ ಯಾತ್ರೆಯನ್ನ ಕೈಗೊಂಡಿದೆ. ಹೀಗಾಗಿ ಕಳೆದ ವಾರದಿಂದ ರಾಜ್ಯದಾದ್ಯಂತ ಪುನೀತ್ ಅಂಡ್ ಟೀಮ್ ವಿಜಯ ಯಾತ್ರೆಯನ್ನ ಮಾಡ್ತಿದೆ. ಈ ಮಧ್ಯ ಪುನೀತ್ ರಾಜ್ಕುಮಾರ್ ಅವರು ಕಾರ್ನಲ್ಲಿ ಹೋಗ್ತಿರುವಾಗ ಕೆಲವು ಅಭಿಮಾನಿಗಳು ಈ ವಿಷಯ ಗೊತ್ತಾಗಿ ಬೈಕ್ ಮತ್ತೆ ಕಾರ್ನಲ್ಲಿ ಅಪ್ಪು ಅವರ ಕಾರ್ನ ಫಾಲೋ ಮಾಡಿಕೊಂಡು ಬಂದಿದ್ದಾರೆ. ಬಂದು ಅಡ್ಡಗಟ್ಟಿದ್ದಾರೆ. ಫಾಲೋ ಮಾಡಿಕೊಂಡು ಬರ್ತಿದ್ದ ಅಭಿಮಾನಿಗಳನ್ನ ನೋಡಿದ ಪುನೀತ್ ಕೂಡ ರಸ್ತೆ ಮಧ್ಯೆನೆ ತಮ್ಮ ಕಾರನ್ನ ನಿಲ್ಲಿಸಿ ಅವ್ರಿಗೆ ಬುದ್ಧಿವಾದ ಹೇಳಿದ್ದಾರೆ. ಅಪ್ಪು ಅವ್ರನ್ನ ಫಾಲೋ ಮಾಡಿಕೊಂಡು ಅಭಿಮಾನಿಗಳು ಕೈಯಲ್ಲಿ ಹೂವಿನ ಹಾರ ತಗೊಂಡ್ ಬಂದಿದ್ರು. ನಂತರ ಅವ್ರನ್ನ ಮಾತನಾಡಿಸಿದ ಪುನೀತ್ ಹಾರವನ್ನ ಕೈಯಲ್ಲಿ ತಗೊಂಡು ಫೋಟೋ ಕೊಟ್ರು. ನಂತರ ಅವ್ರಿಗೆ ಕಿವಿ ಮಾತು ಹೇಳಿದ ಪುನೀತ್ ಅವರು ಮತ್ತೊಮ್ಮೆ ಕಾರ್ನ ಫಾಲೋ ಮಾಡೋದು ಮಾಡಬೇಡಿ, ಇದು ಅಪಾಯ ಅಂತ ಬುದ್ಧಿವಾದ ಹೇಳಿದ್ದಾರೆ. ಈ ವಿಡಿಯೋವನ್ನ ನಿರ್ದೇಶಕ Pawan Wadeyar ತಮ್ಮ ಟ್ವಿಟರ್ ಅಕೌಂಟ್ ನಲ್ಲಿ ಪೋಸ್ಟ್ ಮಾಡಿದ್ದು ಪುನೀತ್ ರಾಜ್ಕುಮಾರ್ ಅವರ ಒಂದು ಸಿಂಪ್ಲಿಸಿಟಿಗೆ ಎಕ್ಸಾಂಪಲ್ ಅನ್ನ ಕೊಟ್ಟಿದ್ದಾರೆ. ಇನ್ನುಳಿದಂತೆ Nata Sarvabhouma ಮುಗಿಸಿರುವ ಪುನೀತ್ ರಾಜ್ಕುಮಾರ್ ಈಗ ರಾಜಕುಮಾರ ನಿರ್ದೇಶಕ ಸಂತೋಷ್ ಆನಂದ್ರಾಮ್ ಜೊತೆ Yuvaratna ಅನ್ನೋ ಸಿನಿಮಾ ಮಾಡ್ತಿದ್ದಾರೆ. ಪುನೀತ್ಗೆ ಈ ಸಿನಿಮಾದಲ್ಲಿ ಸಾಯೇಶಾ ಸೈಗಲ್ ನಾಯಕಿಯಾಗಿ ನಟಿಸುತ್ತಿದ್ದಾರೆ.
ಇಲ್ಲ ಇಲ್ಲ, ಅವ್ರ ಸೈಡ್ ಎದುರಿಗೆ ಹಾಕ್ಸ್ಬಿಡಿ ಯಾರು ಅಲ್ಲೇ ತೆಗ್ಸ್ಬಿಡಿ, ತೆಗ್ಸ್ಬಿಡಿ, ತೆಗ್ಸ್ಬಿಡಿ. ಸರಿ ಸರಿ, ಎಲ್ಲಿ ನೀವು ರೆಡಿ ಮಾಡ್ಕೊಂಡು ಟಕ ಟಕ ತೆಗ್ಸಿ. ಏ ಬಾಮ ಈ ಕಡೆ.
ಆದ್ಮೇಲೆ ಈ ಕಡೆ ಬನ್ನಿ. ಆದ್ಮೇಲೆ.
ನಿಂದಾಗಿದೆ ಬಾ, ನಿಂದಾಗಿದೆ ಬಾ. ನೆಕ್ಸ್ಟ್.